ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ ಇದು ಪ್ರತಿಯೊಬ್ಬ ರೈತರು ನೋಡಬೇಕಾದಂಥ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಮಾಹಿತಿ. ಯಾಕಂದರೆ ಪ್ರತಿಯೊಬ್ಬರು ಒಂದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಒಂದು ಸೌಲಭ್ಯ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಈಗಾಗಲೇ ಇದರ ಒಂದು ಸದುಪಯೋಗವನ್ನು ಸಾಕಷ್ಟು ಜನ ರೈತರು ಬಳಕೆ ಮಾಡ್ಕೊಂಡಿದ್ದಾರೆ. ಇನ್ನಷ್ಟು ಜನರು ಸಹ ರೈತರು ಅಥವಾ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಬಹುದು. ನಾನಿವತ್ತು ಮಾತಾಡ್ತಾ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಮ ಜಾಬ್ ಕಾರ್ಡನ್ನ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ನಿಮ್ಮ ಪಂಚಾಯತಿಯಲ್ಲಿ ನಿಮ್ಮ ಜಾಬ್ ಕಾರ್ಡನ್ನ ವಿತರಣೆ ಮಾಡ್ತಾರೆ. ಇನ್ ಕೇಸ್ ನಿಮಗೆ ಎಮರ್ಜೆನ್ಸಿ ಜಾಬ್ ಕಾರ್ಡ್ ಬೇಕಿದ್ರೆ ಕೆಲವೊಂದು ಸಮಯ ಸಂದರ್ಭ ಜಾಬ್ ಕಾರ್ಡ್ ಬೇಕಾಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಹತ್ತಿರದ ಪಂಚಾಯತ್ಗೆ ಭೇಟಿ ಕೊಟ್ಟಾಗ ಕೆಲವು ಕಾರಣಗಳನ್ನು ಹೇಳಿ ವಿಳಂಬ ಮಾಡುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಸಿಂಪಲ್ ಆಗಿ ನಿಮ್ಮ ಮೊಬೈಲಲ್ಲೇ ನೀವು ಯಾವ ರೀತಿ ನಿಮ್ಮ ಜಾಬ್ ಕಾರ್ಡನ್ನು, ನಿಮ್ಮ ಜಾಬ್ ಕಾರ್ಡ್ ಸಂಖ್ಯೆಯನ್ನು ನಮೂದಿ ಮಾಡಿಕೊಂಡು, ಅಂದರೆ ನಿಮ್ಮ ಜಾಬ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿಕೊಂಡು ನೀವು ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಯಾವ ರೀತಿ ಮಾಡ್ಕೊಳ್ಬೋದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಾಗರಿಕರು ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಒಂದು ಜಾಬ್ ಕಾರ್ಡನ್ನು ಪಡೆದುಕೊಂಡು ಅದರ ಮುಖಾಂತರ ಕೆಲವೊಂದಷ್ಟು ಕೆಲಸ ಕಾರ್ಯಗಳನ್ನು ಪಡೆದುಕೊಳ್ಬೋದು. ಅದಕ್ಕೆ ಇಂತಿಷ್ಟು ಹಣವನ್ನು ಸಹ ನಾವು ಸರ್ಕಾರದಿಂದ ಪಡ್ಕೊಳ್ಬೋದಾಗಿದೆ. ಸೊ ನರೇಗಾ ಅಡಿಯಲ್ಲಿ ಬರ್ತಕ್ಕಂಥ ಕೆಲವೊಂದಷ್ಟು ಯೋಜನೆಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನೀವು ಈಗಾಗಲೇ ನೋಡಿದ್ದೀರಾ. ಬಹಳಷ್ಟು ಗ್ರಾಮಗಳಲ್ಲಿ ಆ ಒಂದು ಅಭಿವೃದ್ಧಿ ಕಾರ್ಯಗಳು ಯಾವ ರೀತಿ ನಡೆದಿದ್ದಾವೆ ಅನ್ನೋದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ಮಾಹಿತಿ. ಸೊ ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಉದ್ಯೋಗ ಉದ್ಯೋಗ ಯೋಜನೆಯ ಒಂದು ಸಂಬಂಧಪಟ್ಟಂತೆ ಜಾಬ್ ಕಾರ್ಡ್ ಅನ್ನೋದು ಬರುತ್ತೆ ಪ್ರತಿಯೊಬ್ಬರಿಗೂ, ಉದ್ಯೋಗ ಖಾತ್ರಿ ಯೋಜನೆ ಅನ್ನೋದು. ಸೊ ಇಂತಿಷ್ಟು ಉದ್ಯೋಗಕ್ಕೆ ಸೊ ಇಂತಿಷ್ಟು ಹಣ ಅನ್ನೋದು ಫಿಕ್ಸ್ ಮಾಡಿರ್ತಾರೆ. ಸೊ ಆ ಒಂದು ಉದ್ಯೋಗ ಖಾತ್ರಿ ಯೋಜನೆಯ ಒಂದು ಜಾಬ್ ಕಾರ್ಡನ್ನು ನಾವು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ಅತಿ ಸುಲಭವಾಗಿ ನಿಮ್ಮ ಮೊಬೈಲಲ್ಲೇ ನಾವು ನಮ್ಮ ಜಾಬ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ರೈತ ಬಾಂಧವರೇ, ನಿಮ್ಮ ಮೊಬೈಲಲ್ಲೇ ನಿಮ್ಮ ಜಾಬ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವುದು ಯಾವ ರೀತಿ ಅಂತ ನಾನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಗೂಗಲ್ಗೆ ಹೋಗಿ ಗೂಗಲಲ್ಲಿ N R E G A ಅಂತ ಟೈಪ್ ಮಾಡಿ. ನೆಕ್ಸ್ಟು ಇದು ಫಸ್ಟ್ ಕಾಲಮ್ ಕಾಣ್ತಾ ಇದೆ ನೋಡಿ ಬ್ಲೂ ಕಲರಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಈ ಥರ ಕೇಳುತ್ತೆ. ಈ ಪಂಚಾಯತ್ ಅನ್ನೋ ಆಪ್ಷನ್ಸಲ್ಲಿ ಜನ್ರೇಟ್ ರಿಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಕರ್ಕೊಂಡು ಹೋಗುತ್ತೆ. ಸೊ ನೆಕ್ಸ್ಟು ನಿಮ್ಮ ಸ್ಟೇಟ್ ಯಾವುದು ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ಜಿಲ್ಲೆ ಯಾವುದು, ತಾಲೂಕು ಯಾವುದು ಮತ್ತು ಪಂಚಾಯತ್ ಯಾವುದು ಬರುತ್ತೆ, ನಿಮಗೆ ಯಾವ ವರ್ಷದ ಅನ್ನೋದು ಇನ್ಫಾರ್ಮೇಷನ್ ಬೇಕಾದರೂ ಇಲ್ಲಿ ತಗೋಬೋದು. ಸೊ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಪ್ರೊಸೀಡ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ.
ಈ ಥರ ಕ್ಲಿಕ್ ಮಾಡಿದ್ರೆ ಫುಲ್ ಕಂಪ್ಲೀಟ್ ನರೇಗಾಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಮಾಹಿತಿ ಇಲ್ಲಿ ಶೋ ಆಗುತ್ತೆ. ನಮಗೆ ಯಾವ ಮಾಹಿತಿ ಬೇಕೋ ಅದನ್ನು ನಾವಿಲ್ಲಿ ತೆಗೆದುಕೊಳ್ಬೋದು. ನಾನಿವತ್ತು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಜಾಬ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನು. ಸೊ ಇವತ್ತು ಫಸ್ಟ್ ಆಪ್ಷನ್ ಜಾಬ್ ಕಾರ್ಡ್ ಏನಿದೆ, ಇದರಲ್ಲಿ ಫೋರ್ತ್ ಆಪ್ಷನ್ ಜಾಬ್ ಕಾರ್ಡ್ ಅಂತ ಇದೆ ನೋಡಿ, ಎಂಪ್ಲಾಯ್ಮೆಂಟ್ ರಿಜಿಸ್ಟರ್, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ವಿಲೇಜ್ ವೈಸ್, ಅಂದರೆ ಆ ಪಂಚಾಯತಿಗೆ ಸಂಬಂಧಪಟ್ಟಂಥ ಅಷ್ಟು ವಿಲೇಜ್ ಅಷ್ಟು ವಿಲೇಜಸ್ ಒಂದು ಜಾಬ್ ಕಾರ್ಡ್ಸ್ ಇಲ್ಲಿ ಇರುತ್ತೆ. ಸೊ ನಿಮ್ಮ ವಿಲೇಜ್ ಕೋಡ್ ಯಾವುದು ಅಂತ ನೀವು ನೋಡಿಕೊಂಡು ಆಮೇಲೆ ನಿಮ್ಮ ಜಾಬ್ ಕಾರ್ಡ್ ಸಂಖ್ಯೆಯನ್ನು ಎಂಟರ್ ಮಾಡಿದ್ರೆ ಆ ಒಂದು ಜಾಬ್ ಕಾರ್ಡು ಇಲ್ಲಿ ಶೋ ಆಗುತ್ತೆ. ಅಥವಾ ಇಲ್ಲಿ ನೇರವಾಗಿ ನಿಮ್ಮ ಹೆಸರನ್ನು ಇಲ್ಲಿ ಟೈಪ್ ಮಾಡೋದ್ರ ಮುಖಾಂತರ ಆ ರೀತಿಯೂ ಸಹ ನೀವು ಇಲ್ಲಿ ನಿಮ್ಮ ಜಾಬ್ ಕಾರ್ಡನ್ನು ತೆಗೆದುಕೊಳ್ಬೋದು. ಉದಾಹರಣೆಗೆ ನೋಡಿ, ಈ ಒಂದು ಜಾಬ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ಜಾಬ್ ಕಾರ್ಡ್ ಬರುತ್ತೆ. ಇನ್ ಕೇಸ್ ಪಂಚಾಯಿತಿಯಲ್ಲಿ ನಿಮಗೆ ಜಾಬ್ ಕಾರ್ಡ್ ಕೊಡತಕ್ಕಂಥದ್ದು ಡಿಲೇ ಆದರೆ ಈ ಒಂದು ಜಾಬ್ ಕಾರ್ಡ್ ಇಲ್ಲಿ ಶೋ ಆಗ್ತಾ ಇದೆಯಲ್ಲ, ಕೆಲವೊಂದು ಇಷ್ಟು ಫೋಟೋಸ್ ಬರುತ್ತೆ, ಕೆಲವೊಂದಿಷ್ಟು ಜಾಬ್ ಕಾರ್ಡಲ್ಲಿ ಫೋಟೋಸ್ ಬರೋಲ್ಲ. ಇದನ್ನು ಫೋಟೋ ತೆಗೆದುಕೊಂಡು ಅಥವಾ ಪ್ರಿಂಟ್ ಮುಖಾಂತರ ಯುಟಿಲೈಸ್ ಮಾಡ್ಕೊಳ್ಬೋದು. ಬಹಳ ಸಿಂಪಲ್ಲಾಗಿ ಈ ಒಂದು ಜಾಬ್ ಕಾರ್ಡನ್ನು ನಾವು ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೊಳ್ಬೋದು. ತುಂಬ ಕಷ್ಟ ಏನಿಲ್ಲ. ಈ ವಿಡಿಯೋನ ಮತ್ತೆ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಇದನ್ನು ಕ್ರಾಪ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಈ ರೀತಿ ನೋಡಿ ಡೌನ್ಲೋಡ್ ಆಗಿರುತ್ತೆ. ಈಗ ಇದನ್ನು ಕ್ರಾಪ್ ಮಾಡಿದ್ರೆ ಜಸ್ಟ್ ಆ ಒಂದು ಪೇಜ್ ಮಾತ್ರ, ಆ ಪೇಜಲ್ಲಿ ಮನೆಯಲ್ಲಿರ್ತಕ್ಕಂಥದ್ದು ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ಅವರ ಒಂದು ರೇಷನ್ ಕಾರ್ಡ್ ಸಂಖ್ಯೆ ಇರ್ಬೋದು, ಕಂಪ್ಲೀಟ್ ಮಾಹಿತಿ ಇಲ್ಲಿ ಶೋ ಆಗುತ್ತೆ. ಅವರ ಜಾಬ್ ಕಾರ್ಡ್ ಸಂಖ್ಯೆ ಎಲ್ಲ ಸಹ ಇಲ್ಲಿ ಶೋ ಆಗುತ್ತೆ. ಸೊ ಇದು ಬೇಸಿಕ್ ವಿಧಾನ ನಿಮ್ಮ ಜಾಬ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋಬೇಕು ಅನ್ನೋದನ್ನು. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಮೊಬೈಲಲ್ಲೇ ಅತಿ ಸುಲಭವಾಗಿ ನಿಮ್ಮ ಜಾಬ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋ ವಿಧಾನವನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ವಿಡಿಯೋನ ನೋಡಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.